ಸತ್ಯಂ ಶಿವಂ ಸುಂದರಂ. ನಾನು ಸಖತ್ ಹರಿಶ್ಚಂದ್ರ. ನನ್ನ ಎದುರುಗಡೆ ಒಂದು ಬ್ಯಾಗ್ ಇದೆ. ಈ ಬ್ಯಾಗಲ್ಲಿ ಹಣ ಇದೆ ನೋಡಿ. ಈ ಹಣ ನಾನು ಕುಂಭಮೇಳದಲ್ಲಿ ನಾಮ ಹಾಕಿ ಗಳಿಸಿದಂತ ಹಣ. ಆದ್ರೆ ಈ ಹಣವನ್ನು ನಾನು ಕಳ್ಕೊಂಡೆ, ಮತ್ತೆ ಇದು ವಾಪಸ್ ಕೂಡ ಸಿಕ್ತು. ಈ ಹಣ ಹೇಗೆ ಕಳ್ಕೊಂಡೆ ಮತ್ತು ಇದು ಹೇಗೆ ವಾಪಸ್ ಸಿಕ್ತು ಅನ್ನೋದು ಬಹಳ ರೋಚಕವಾದ ಕತೆ. ಈ ಹಣವನ್ನ ಏನ್ ಮಾಡ್ಬೇಕಂತೇಳಿ ನನಗೆ ನೀವುಗಳು ಸಜೆಷನ್ ಮಾಡಿ. ಅದಕ್ಕೋಸ್ಕರ ವಿಡಿಯೋವನ್ನ ಕಂಪ್ಲೀಟ್ ಆಗಿ ನೋಡಿ. ಕುಂಭಮೇಳಕ್ಕೆ ನಾನು ಹೋಗಿರುವುದೇ ನಾಮ ಹಾಕಿ ಹಣ ಗಳಿಸಲು. ಅಲ್ಲಿರುವ ಅಪರ್ಚುನಿಟಿಯನ್ನು ಯೂಸ್ ಮಾಡಿ ಕಮ್ಮಿ ಅಂದ್ರೆ ಒಂದು ಲಕ್ಷ ಹಣವನ್ನು ಗಳಿಸಿ ಸಂಪಾದನೆ ಮಾಡಿ ಬರುವ ಗುರಿಯನ್ನು ಹೊಂದಿ ಹೋಗಿದ್ದೆ. ಹೋಗುವಾಗ ನನ್ನ ಬಳಿ ಕೇವಲ ಮೂರು ಸಾವಿರ ರೂಪಾಯಿ ಇತ್ತು. ನಾನು ಬರೇ ಕಾಲಿನಲ್ಲಿ ಹತ್ತು ದಿನ ಕುಂಭಮೇಳದಲ್ಲಿ ಓಡಾಡಿ ಈ ಹಣವನ್ನು ಸಂಪಾದಿಸಿದ್ದೇನೆ. ಬರೇ ಕಾಲಲ್ಲಿ ಓಡುವಂತಹ ವ್ರತವನ್ನು ನಾನೇನು ಕೈಕೊಂಡಿರ್ಲಿಲ್ಲ. ಇದು ಆಕಸ್ಮಿಕವಾಗಿರೋದು ಅಥವಾ ದೇವರೇ ಮಾಡಿಸಿರ್ಬೋದು ಏನೋ. ಜನರಲ್ ಟ್ರೈನ್ ಇಂದ ಇಳಿಯುವಾಗ ನನ್ನ ಚಪ್ಪಲಿ ಕಿತ್ತೋಗುತ್ತೆ. ಸ್ಟೇಷನ್ ಇಂದ ಹೊರಗೆ ಬಂದು ನಾನು ಚಪ್ಪಲಿ ತೆಗೆದುಕೊಂಡು ಹೋಗುತ್ತೇನೆ ಅಂತ ಹೇಳಿ ಡಿಸೈಡ್ ಮಾಡಿದ್ದೆ. ಸ್ಟೇಷನ್ ಇಂದ ಹೊರಗೆ ಬಂದಾಗ ಪೊಲೀಸ್ ಅವರು ಲೆಫ್ಟ್ ಕಡೆಗೆ ತೋರಿಸುತ್ತಾರೆ, ಯಾರು ರೈಟ್ ಕಡೆ ಹೋಗುವಂತಿಲ್ಲ. ಲೆಫ್ಟ್ ಕಡೆ ಒಂದೇ ದಾರಿ ಇದೆ, ಅದು ಡೈರೆಕ್ಟ್ ಬಸ್ ಸ್ಟಾಪ್ಗೆ ಕರ್ಕೊಂಡು ಹೋಗ್ತದೆ. ಆ ಬಸ್ ಅಲ್ಲಿಂದ ನಮ್ಮನ್ನು ಕುಂಭಮೇಳದ ಕಡೆ ಕರ್ಕೊಂಡು ಹೋಗುತ್ತೆ. ಅಲ್ಲಿ ನನಗೆ ಚಪ್ಪಲಿ ತೆಗೆದುಕೊಳ್ಳಲು ಯಾವುದೇ ರೀತಿಯ ಚಪ್ಪಲಿ ಅಂಗಡಿ ಸಿಕ್ಕಿಲ್ಲ. ಮೇಳದ ಒಳಗೆ ಖಂಡಿತವಾಗ್ಲೂ ಚಪ್ಪಲಿ ಅಂಗಡಿ ಇರುತ್ತದೆ ಅನ್ಕೊಂಡೆ. ಆದ್ರೆ ಮೇಳದಲ್ಲಿ ಎಲ್ಲೂ ನನಗೆ ಚಪ್ಪಲಿ ಅಂಗಡಿ ಕಾಣಿಸೇ ಇಲ್ಲ. ಒಂದ್ಸರ್ತಿ ಕುಂಭಮೇಳದ ಒಳಗೆ ಹೋದ ನಂತರ ಅಲ್ಲಿಂದ ಹೊರಗೆ ಬರುವ ಪ್ರಮೇಯ ನನಗೆ ಬಂದಿಲ್ಲ. ಆದುದರಿಂದ ನಾನು ಕುಂಭಮೇಳದಲ್ಲಿ ಹತ್ತು ದಿನ ಬರೇ ಕಾಲಲ್ಲಿ ಓಡಿದೆ. ಮೊದ ಮೊದಲಿಗೆ ನದಿಯ ಹೊಯ್ಗೆ ಮಣ್ಣಿನಲ್ಲಿ ಕಾಲಿಟ್ಟು ನಡೆಯುವಾಗ ತುಂಬಾನೇ ಖುಷಿ ಆಗ್ತಿತ್ತು. ಆದ್ರೆ ಬರ್ತಾ ಬರ್ತಾ ಕಾಲುಗಳು ಸುಡಲು ಶುರುವಾಯಿತು. ಬಿಸಿಲಿನ ಧಗೆಗೆ ಕಾಲಿನಲ್ಲಿ ರಕ್ತ ಬರುವುದೊಂದೇ ಬಾಕಿ. ನನ್ನ ಕಾಲಿನಲ್ಲಿ ಒಂಬತ್ತನೇ ಹತ್ತನೇ ದಿನಕ್ಕೆ ಬೊಬ್ಬೆಗಳು ಬಂದಿದೆ. ನನಗೆ ನಡೆಯಲೇ ಆಗ್ತಿರ್ಲಿಲ್ಲ. ಆ ಸ್ಥಿತಿಯಲ್ಲಿ ಮೂರು ದಿನ ನಾನು ಈ ಹಣವನ್ನ ಗಳಿಸಿದ್ದೇನೆ. ಮೂರು ದಿನ ನಾನು ನಾಮ ಹಾಕುವ ಕೆಲಸ ಮಾಡಿದ್ದೇನೆ. ಮೂರು ದಿನದಲ್ಲಿ around ten thousand five hundred ಅಥವಾ ಇಲೆವೆನ್ ತೌಸಂಡ್ ನಾನು ಗಳಿಸಿರ್ಬೋದು. ಅದರಲ್ಲಿ ಒಂದು ಒಂದೂವರೆ ಸಾವಿರ ನಾನು ನನ್ನ ಖರ್ಚಿಗೆ ಬಳಸಿಕೊಂಡಿದ್ದೇನೆ. ಉಳಿದೆಲ್ಲ ಹಣವನ್ನು ಈ ಬಾಕ್ಸ್ ಅಲ್ಲಿ ಇಟ್ಟು ಜೋಪಾನವಾಗಿ ಅಲ್ಲಿಂದ ತಕೊಂಡು ಬಂದಿದ್ದೆ. ನಾನು ಅಲ್ಲಿಂದ ಕಾಶಿ ಕೂಡ ಹೊರಟಿದ್ದೆ. ಬ್ಯಾಗಿನೊಳಗೆ ಈ ಬ್ಯಾಗ್ ಅನ್ನು ನನ್ನ ದೊಡ್ಡ ಬ್ಯಾಗಿನೊಳಗಿಟ್ಟು ಜೋಪಾನವಾಗಿ ಅಲ್ಲಿಂದ ವಾಪಸ್ ಬರುವಾಗ ನಮಗೆ ಜನರಲ್ ನಲ್ಲಿ ಹತ್ತಲು ಸ್ಥಳ ಸಿಕ್ಕಿಲ್ಲ, ಸ್ಲೀಪರ್ ಅಲ್ಲಿ ಹತ್ತಲು ಸ್ಥಳ ಸಿಕ್ಕಿಲ್ಲ. ನಾನು ಹತ್ತಿರುವುದು ಎ ಸಿ ಕಂಪಾರ್ಟ್ಮೆಂಟ್ ನ ಟಾಯ್ಲೆಟ್ ಅಲ್ಲಿ. ಟಾಯ್ಲೆಟ್ ಪಕ್ಕದಲ್ಲೇ ನಾವು ಕುಳಿತುಕೊಂಡು ಬಂದಿರುವುದು. ಆ ಟಾಯ್ಲೆಟ್ ಇಂದ ಎದ್ದು ಆ ಕಡೆ ಈ ಕಡೆ ಹೋಗುವಂತೂ ಇರ್ಲಿಲ್ಲ. ಇಡೀ ದಿನ ಈ ಬ್ಯಾಗ್ ಅನ್ನು ಕಾಯಲು ನನ್ನ ಹತ್ರನೇ ಇಟ್ಕೊಂಡಿದ್ದೆ. ಯಾಕಂದ್ರೆ ಅಷ್ಟೊಂದು ರಶ್ ಇತ್ತು. ಈ ಬ್ಯಾಗ್ ಬಿಟ್ರೆ ಎಲ್ಲಿ ಕಳ್ಳತನವಾಗುತ್ತೆ ಅಂತ ಹೇಳಿ ನನ್ನ ಮನಸ್ಸಲ್ಲಿ ಇತ್ತು. ಟ್ವೆಂಟಿ ಫೋರ್ ಅವರ್ಸ್ ನ ನಂತರ ರೈಲ್ ನಾಗ್ಪುರ್ ಸ್ಟೇಷನ್ಗೆ ಬರುತ್ತೆ. ಮುಂದಿನ ಜರ್ನಿ ಇದೇ ಸ್ಥಿತಿಯಲ್ಲಿ ಮಾಡಲು ಕಷ್ಟವಾಗುತ್ತದೆ ಅಂತ ಹೇಳಿ ನಾಗ್ಪುರ ಮಹಾರಾಷ್ಟ್ರದ ಮೈನ್ ಸ್ಟೇಷನ್ ಆಗಿರುವುದರಿಂದ ಇಲ್ಲಿ ಬೆಂಗಳೂರಿಗೆ ಬರಲು ಬೇರೆ ಯಾವ್ದು ವ್ಯವಸ್ಥೆ ಇರ್ಬೋದು, ಟ್ರೈನ್ ಅಥವಾ ಬಸ್ಸಲ್ಲಿ ಬರ್ಬೋದು ಅಂತ ಹೇಳಿ ನಾನು ನಾಗ್ಪುರದಲ್ಲಿ ಇಟ್ಕೊಳ್ತೇನೆ. ಆದ್ರೆ ಅಲ್ಲಿ ನಾಗ್ಪುರಿಂದ ಬೆಂಗಳೂರಿಗೆ ಯಾವುದೇ ರೀತಿಯ ಬಸ್ ವ್ಯವಸ್ಥೆ ಇಲ್ಲ. ಬೆಂಗಳೂರಿಗೆ ಅದ ನಂತರ ಟ್ರೈನ್ ಕೂಡ ಇರಲಿಲ್ಲ. ನೆಕ್ಸ್ಟ್ ಡೇ ಮಾರ್ನಿಂಗ್ ಟ್ರೈನ್ ಇತ್ತು.
ಅದರಲ್ಲೇ ಬರೋಣ ಅನ್ಕೊಂಡೆ. ಆದ್ರೂ ಮತ್ತೊಮ್ಮೆ ಹೋಗಿ ಇನ್ಕ್ವೈರಿ ಕೌಂಟರ್ ಅಲ್ಲಿ ಬೆಂಗಳೂರಿಗೆ ಹತ್ರ ಹತ್ರ ಇರುವ ಸ್ಟೇಷನ್ ನ ಟ್ರೈನ್ ಬಗ್ಗೆ ವಿಚಾರಿಸಿದೆ. ಆವಾಗ ನನಗೆ ನಾಗ್ಪುರದಿಂದ ತಿರುಪತಿ ಕಡೆ ಹೋಗುವ ಟ್ರೈನ್ ಮಾಹಿತಿ ಸಿಕ್ಕಿತು. ತಿರುಪತಿಯಿಂದ ಬೆಂಗಳೂರಿಗೆ ತುಂಬಾ ಈಸಿಯಾಗಿ ಬಸ್ ಸಿಗ್ತದೆ ಅಂತ ಹೇಳಿ ನಾನು ನಾಗ್ಪುರದಿಂದ ತಿರುಪತಿ ಟ್ರೈನ್ ಹತ್ತೇನೆ. ಆ ಟ್ರೈನ್ ಜನರಲ್ಲಿ ಕ್ರೌಡ್ ಇದ್ರೂ ಕೂಡ ಕುಳಿತುಕೊಳ್ಳಲು ಮಲಗಲು ಸ್ಥಳ ಸಿಕ್ಕಿತು. ರಾತ್ರಿ ಇಡೀ ತಲೆ ಅಡಿಯಲ್ಲಿ ನನ್ನ ಬ್ಯಾಗ್ ಅನ್ನಿಟ್ಟು ಮಲಗಿದೆ. ನನಗೆ ಈ ಒಂದು ಬ್ಯಾಗ್ನ ಚಿಂತೆ. ಇದರಲ್ಲಿ ಒಂಬತ್ತುವರೆಯಿಂದ ಹತ್ತು ಸಾವಿರ ಹಣವಿದೆ. ಟಾಯ್ಲೆಟ್ಗೆ ಹೋಗುವಾಗ ಬ್ಯಾಗಿನೊಳಗಿಂದ ಈ ಬ್ಯಾಗ್ ಅನ್ನು ಎತ್ತಿಕೊಂಡು ಕೈಯಲ್ಲಿ ಹೋಗುತ್ತಿದ್ದೆ, ಮಿಸ್ ಆಗ್ಬಾರ್ದು ಅಂತ ಹೇಳಿ. ಅದಾದ ನಂತರ ನಾನು ತಿರುಪತಿಯಲ್ಲಿ ಇಳಿಯುತ್ತೇನೆ. ತಿರುಪತಿಯಲ್ಲಿ ಒಂದು ಹೋಟೆಲ್ ಅಲ್ಲಿ ಊಟ ಮಾಡಿ ಬೆಂಗಳೂರಿಗೆ ಬರುವ ಬಸ್ ಅನ್ನು ಹತ್ತಿಕೊಳ್ಳುತ್ತೇನೆ. ತಿರುಪತಿ ಮತ್ತು ಬೆಂಗಳೂರು ಹೈವೇಯಲ್ಲಿ ಚಿತ್ತೂರು ಕಡೆ ಒಂದು ಹೋಟೆಲ್ ಬರುತ್ತೆ. ಸಾಧಾರಣ ಆರು ಗಂಟೆ ಸಮಯಕ್ಕೆ ಬಸ್ ಅಲ್ಲಿ ಚಾಯ್ ಕುಡಿಯಲು ನಿಲ್ಲಿಸ್ತಾರೆ. ನಾನು ಕೂಡ ಚಾಯ್ ಕುಡಿಯಲು ಇಳಿಯುತ್ತೇನೆ. ಇಳಿಯುವಾಗ ಕೂಡ ನಾನು ಬ್ಯಾಗಿಂದ ಈ ಬ್ಯಾಗ್ ಅನ್ನು ತೆಗೆದುಕೊಂಡೇ ಹೋಗುತ್ತೇನೆ. ಹೋಗಿ ಮೊದಲಿಗೆ ಟಾಯ್ಲೆಟ್ಗೆ ಹೋಗುತ್ತೇನೆ. ಇಂಗ್ಲಿಷ್ ಕಮೋಡ್ ಇರುವ ಟಾಯ್ಲೆಟ್ ಅಲ್ಲಿ ಕೂತ್ಕೊಳ್ಳುವ ಮೊದಲು ಈ ಬ್ಯಾಗ್ ಅನ್ನು ಎತ್ತಿ ನಾನು ಟಾಯ್ಲೆಟ್ ಮುಂದೆ ಇರುವ ಸ್ಥಳದಲ್ಲಿ ಇಟ್ಟು ಬಿಡ್ತೇನೆ. ಆವಾಗ ನನಗೆ ಮನಸ್ಸಿಗೆ ಬರುತ್ತೆ, ಒಂದು ವೇಳೆ ನಾನು ಇದನ್ನು ಇಲ್ಲಿ ಮರೆತು ಬಿಟ್ರೆ ಅಂತೇಳಿ ಮನಸ್ಸಲ್ಲೇ ನಕ್ ಬಿಡ್ತೇನೆ. ಟಾಯ್ಲೆಟ್ ಅಲ್ಲಿ ಕೂತು ಎದ್ದು ನಾನು ಹಾಗೆ ಬಂದ್ಬಿಡ್ತೇನೆ. ಬಂದು ಟೀ ಕೂಡ ಕುಡಿಯುತ್ತೇನೆ. ಟೀ ಕುಡಿಯಲು ನಾನು ಕಾಸು ಪೇ ಮಾಡಲ್ಲ, ಆನ್ಲೈನ್ ಪೇ ಮಾಡ್ತೇನೆ. ಆವಾಗ ಕೂಡ ನನಗೆ ಈ ಮರೆತಿರುವ ಬ್ಯಾಗ್ ನೆನಪಾಗಲ್ಲ. ಮತ್ತೆ ನಾನು ಬಂದು ಬಸ್ಸಲ್ಲಿ ಕುಳಿತುಕೊಳ್ಳುತ್ತೇನೆ. ವಿವೇಕಾನಂದ ಮೆಟ್ರೋ ಸ್ಟೇಷನ್ ಅಲ್ಲಿ ಇಳಿಯುತ್ತೇನೆ. ಯಾಕೆಂದ್ರೆ ಅಲ್ಲಿಂದ ಡೈರೆಕ್ಟ್ ಆಗಿ ಮೆಟ್ರೋ ನನಗೆ ಆರ್ ಆರ್ ನಗರಕ್ಕೆ ಬರುತ್ತೆ, ಈಸಿ ಆಗುತ್ತೆ ಅಂತ ಹೇಳಿ ಆರ್ ಆರ್ ನಗರದಿಂದ ನಾನು ನಮ್ಮ ಮನೆ ಕಡೆಗೆ ಆಟೋದಲ್ಲಿ ಬರ್ಬೋದು ಅನ್ಕೊಂಡೆ. ಮಾಗಡಿ ರೋಡ್ ಬರುವಾಗ ನನಗೆ ಸಡನ್ ಆಗಿ ಈ ಬ್ಯಾಗ್ ನೆನಪಾಗುತ್ತೆ. ನನ್ನಲ್ಲಿ ಎರಡು ಬ್ಯಾಗ್ ಇತ್ತು. ನಾನು ಎರಡು ಬ್ಯಾಗ್ ಅನ್ನು ಚೆಕ್ ಮಾಡುವಾಗ ನನಗೆ ಆಘಾತ ಕಾದಿದೆ. ಈ ಹಣದ ಬ್ಯಾಗ್ ಅದರಲ್ಲಿಲ್ಲ. ಅತ್ಯಮೂಲ್ಯವಾದ ವಸ್ತುವನ್ನು ಕಳೆದುಕೊಳ್ಳುವಾಗ ಆಗುವಂತ ಮಾನಸಿಕ ಸ್ಥಿತಿ ಆವಾಗ ನನಗೆ ಅಲ್ಲಿ ಆಯ್ತು. ಹಣಬಡಿಸಿ ಹುಡುಕಲು ಪ್ರಯತ್ನ ಪಟ್ಟಿದೆ, ಬ್ಯಾಗ್ ಇಲ್ಲ. ಮಾಗಡಿ ಸ್ಟೇಷನ್ ನಲ್ಲಿ ತಟ್ಟಂತ ಇಳಿದು ಬಿಟ್ಟೆ. ತಲೆಗೆ ಏನ್ ಮಾಡುದಂತ ತೋಚ್ತಾನೆ ಇರ್ಲಿಲ್ಲ. ಅಳು ಕೂಡ ಬರ್ತಾ ಇತ್ತು. ಇಷ್ಟೊಂದು ಕಷ್ಟಪಟ್ಟು ಸಂಪಾದಿಸಿದ ಹಣ ಹೀಗೆ ಹೊರಟೋಯ್ತಲ್ಲ ಅಂತ ಹೇಳಿ ಬೇಜಾರು ಕೂಡ ಆಯ್ತು. ಏನ್ ಮಾಡೋದು ಗೊತ್ತಾಗಿಲ್ಲ. ಮೆಟ್ರೋದಿಂದ ಕೆಳಗಿಳಿದು ಮತ್ತೆ ಬೈಯಪ್ಪನಹಳ್ಳಿಗೆ ಹೋಗಿ ಅಲ್ಲಿಂದ ಬಸ್ ಹಿಡಿದು ಆ ಹೋಟೆಲ್ಗೆ ಹೋಗ್ತೇನೆ ಅನ್ಕೊಂಡೆ. ಬೈಯಪ್ಪನಹಳ್ಳಿ ಕಡೆಗೆ ಹೋಗುವ ಮೆಟ್ರೋ ಲೈನ್ಗಳಿಗೆ ಕೂಡ ದಡ ದಡದ ಓಡಿದೆ ನಾನು. ಆದ್ರೆ ನನಗೆ ಹೋಟೆಲ್ ನೆನಪಾಗ್ತಿಲ್ಲ. ಹೋಟೆಲ್ ನಂದಿ ಅಂತ ನೋಡಿದ ನೆನಪು, ಅದು ಯಾವ ಪ್ಲೇಸ್ ಅಲ್ಲಿ ಇತ್ತು ಅಂತ ನೆನಪಿಲ್ಲ. ಗೂಗಲ್ ಎಲ್ಲ ಸರ್ಚ್ ಮಾಡಿದೆ, ಎಲ್ಲ ನಂದಿ ಗ್ರ್ಯಾಂಡ್ ಬೆಂಗಳೂರು ಹೋಟೆಲ್ಗಳು ಎಲ್ಲ ಕಾಣಿಸ್ತಿದೆ. ಹೋಟೆಲ್ ಅಡ್ರೆಸ್ ಗೊತ್ತಿಲ್ಲ, ಹೇಗ್ ಹೋಗುದು? ಆವಾಗಲೇ ಹನ್ನೊಂದು ಗಂಟೆ ರಾತ್ರಿ ಆಗಿತ್ತು. ಹೋಗಲು ಸಾಧ್ಯವೇ? ಏನ್ ಮಾಡುದು ಅಂತಲೇ ಅರ್ಥ ಆಗ್ತಾ ಇಲ್ಲ. ಹೋಗ್ಲಿ ಬಿಡಿ, ಈ ಹಣ ನನ್ನ ಹಣೆಯಲ್ಲಿ ಬರದಿಲ್ಲ ಅಂತ ಹೇಳಿ ಮತ್ತೆ ನಾನು ವಾಪಸ್ ಬರಲು ಆರ್ ಆರ್ ನಗರ ಕಡೆಗೆ ಬರುವಂತ ಟ್ರೈನ್ ಅಲ್ಲಿ ಕುಳಿತುಕೊಳ್ಳಲು ಆ ಪ್ಲಾಟ್ಫಾರ್ಮ್ಗೆ ಬಂದೆ. ಆದ್ರೂ ಮನಸ್ಸಲ್ಲಿ ಚಟಪಡಿ, ಏನ್ ಮಾಡುವುದು? ಆವಾಗ ನನಗೆ ಸಡನ್ ಆಗಿ ತಲೆಗೆ ಹೋಗುತ್ತೆ. ನಾನು ಆ ಹೋಟೆಲ್ ನಲ್ಲಿ ಟೀ ಕುಡಿಯಲು ಸ್ಕ್ಯಾನ್ ಮಾಡಿದ್ದೆ.
ಆ ಸ್ಕ್ಯಾನರ್ ತೆಗೆದು ನೋಡಿದಾಗ ಆ ಹೋಟೆಲ್ನ ಹೆಸರು ಅಲ್ಲಿ ನಮೂದಿಸಿತ್ತು, ನಂದಿ ಫುಡ್ ಪ್ಲಾಜಾ ಅಂತ ಹೇಳಿ. ನಂದಿ ಫುಡ್ ಪ್ಲಾಜಾ ಅಂತ ಹಾಕಿದ ಕೂಡಲೇ ಆ ಹೋಟೆಲ್ನ ಡೀಟೇಲ್ಸ್ ನನಗೆ ಸಿಕ್ಕಿತ್ತು. ಅದರಲ್ಲಿ ನಂಬರ್ ಕೂಡ ಇತ್ತು. ನಂಬರ್ಗೆ ಕಾಲ್ ಮಾಡಿದೆ ನಾನು. ಹೋಟೆಲ್ನ ಓನರೇ ಎತ್ಬಿಟ್ರು. ನನಗೆ ಮಾತು ಕೂಡ ಬರ್ತಾ ಇಲ್ಲ. ನಾನು, ಸರ್ ಸರ್ ನಾನು ನನ್ನ ಒಂದು ಪರ್ಸನ್ನು ಟಾಯ್ಲೆಟ್ ಅಲ್ಲಿ ಬಿಟ್ಟಿದ್ದೇನೆ. ನನ್ನ ತಲೆಯಲ್ಲಿ ಏನಿತ್ತು ಅಂದ್ರೆ, ಟಾಯ್ಲೆಟ್ ಅಲ್ಲಿ ಒಂದ್ ವೇಳೆ ಪರ್ಸ್ ಉಳಿದಿದ್ರೆ, ಬೇರೆ ಯಾರು ನೋಡದೇ ಇದ್ರೆ ಯಾರಾದ್ರೂ ಹೋಗಿ ಆ ಪರ್ಸನ್ ಎತ್ತಿಕೊಳ್ಳಿ ಅಂತ ಹೇಳಿ ಹೇಳಿ ನನ್ನ ತಲೆಯಲ್ಲಿತ್ತು. ಸರ್ ಸರ್ ನಾನು ಪರ್ಸ್ ಕಳೆದುಕೊಂಡಿದ್ದೇನೆ, ಟಾಯ್ಲೆಟ್ ಅಲ್ಲಿ ನನ್ನ ಪರ್ಸ್ ಇದೆ, ಅದರಲ್ಲಿ ನಂದು ಒಂಬತ್ತು ಸಾವಿರ ಹಣ ಇದೆ, ಕಷ್ಟಪಟ್ಟ ಹಣ ಇದೆ ಅಂತ ಹೇಳಿ ಅಳಕ್ಕೆ ಶುರು ಮಾಡಿದೆ ನಾನು. ಜೀವನದಲ್ಲಿ ಮೊದಲ ಬಾರಿಗೆ ನಾನು ಅತ್ತಿದ್ದೇನೆ. ಇಷ್ಟೊಂದು ಗಳಗಳನೆ ಮೆಟ್ರೋ ಸ್ಟೇಷನ್ ಹತ್ತಿದೆ. ಆವಾಗ ಅಪೋಸಿಟ್ ಅಲ್ಲಿದ್ದ ಆ ಹೋಟೆಲ್ ಓನರ್, ಓಕೆ ಓಕೆ ಆರಾಮಾಗಿರಿ, ನಿಮ್ ಪರ್ಸ್ ನಮ್ಗೆ ಸಿಕ್ಕಿದೆ ಅಂದ್ರು. I am shocked. Purse ಸಿಕ್ಕಿದ್ಯಾ? ಹೌದು, ನಮ್ಮ ಸೆಕ್ಯೂರಿಟಿ ಚೆಕ್ ಮಾಡಿದಾಗ ಅಲ್ಲಿ ಅವನಿಗೆ ಪರ್ಸ್ ಸಿಕ್ಕಿದೆ, ಆ ಪರ್ಸ್ ನಮ್ಮ ಜೊತೆ ಜೋಪಾನವಾಗಿದೆ, ಅದರ ಒಳಗಿರುವ ಹಣ ಕೂಡ ಜೋಪಾನವಾಗಿದೆ ಅಂದ್ರು. ನನಗೆ ಹೋದ ಜೀವ ವಾಪಸ್ ಬಂದಂಗಾಯ್ತು. ಈಗಲೂ ಇಷ್ಟೊಂದು ನಿಯತ್ತಿನ ಜನ ಇದ್ದಾರಾ ಅಂತ ಅನಿಸಿತು. ಸೆಕ್ಯೂರಿಟಿ ನೇಪಾಲ್ನ ಹುಡುಗ ಅಂತೆ, ಅವನ ಹೆಸರು ಬಹದ್ದೂರ್ ಅಂತೆ. ಅವನು ಆ ಪರ್ಸನ್ ಓಪನ್ ಮಾಡಿದಾನೋ ಇಲ್ವೋ ಗೊತ್ತಿಲ್ಲ, ಆ ಪರ್ಸನ್ ತಂದು ಕ್ಯಾಶ್ ಕೌಂಟರ್ ಅಲ್ಲಿ ಕೊಟ್ಟಿದ್ದಾನೆ. ಅವನ ಸ್ಥಳದಲ್ಲಿ ನಾನಿದ್ರು ಕೂಡ ಈ ಪರ್ಸನ್ ನಾನು ವಾಪಸ್ ಕೊಡ್ತಾ ಇಲ್ಲ. ಓಪನ್ ಮಾಡಿ ಇಷ್ಟೊಂದು ಹಣ ಕಾಣ್ತಾ ಇದ್ರೆ ಖಂಡಿತವಾಗ್ಲೂ ನಾನು ಆ ಪರ್ಸನ್ ಎತ್ಕೊಂಡು ಸೀದಾ ಬರ್ತಾ ಇದ್ದೆ. ಆಮೇಲೆ ಈ ಹಣವನ್ನ ನಾವೇ ತಲುಪಿಸ್ತೇವೆ ಅಂದ್ರು. ನೆಕ್ಸ್ಟ್ ಡೇ ಬೆಳಿಗ್ಗೆ ಬಸ್ ಮುಖಾಂತರ ನಿಮಗೆ ಬೆಂಗಳೂರಿಗೆ ತಲುಪಿಸ್ತೇವೆ ಅಂತ ಕೂಡ ಅಂದ್ರು. ಆದ್ರೆ ನೆಕ್ಸ್ಟ್ ಡೇ ಸಂಡೇ ಯಾವೊಬ್ಬನು ಫೋನ್ ಎತ್ತಿರ್ಲಿಲ್ಲ. ಮೇ ಬಿ ಅವ್ರು ಬ್ಯುಸಿಯಾಗಿದ್ರೇನೋ, ಪಾರ್ಟಿ ಹಾಲ್ ಕಡೆ ಇದೆ, ಮದುವೆ ಫಂಕ್ಷನ್ಗಳು ನಡೀತದೆ, ಆದ್ರಿಂದ ಆ ದಿನ ಹೋಟೆಲ್ನವ್ರು ಯಾರು ನನ್ನ ಕಾಲ್ ಎತ್ತಿಲ್ಲ. ಮಂಡೇ ನಾನು ಓನರ್ಗೆ ಡೈರೆಕ್ಟ್ ಆಗಿ ಫೋನ್ ಮಾಡಿದೆ. ಅವರು ಇವತ್ತೇ ಕಳಿಸಿಕೊಡ್ತೀವಿ ಅಂದ್ರು. ಅದೇ ರೀತಿ ಮಂಡೇ ಅವರು ಬೆಂಗಳೂರಿನ ಒಂದು ಬಸ್ನಲ್ಲಿ ಈ ಪರ್ಸನ್ ಇಟ್ಟು ಕಳಿಸಿಕೊಟ್ರು. ನಾನು ಈ ಪರ್ಸನ್ ತೆಗೆದುಕೊಳ್ಳಲು ಮೆಜೆಸ್ಟಿಕ್ ಗೆ ಹೋದೆ. ಆ ಬಸ್ನ ಡ್ರೈವರ್ ಏನಿದ್ದಾರೆ ಅವರು ಕನ್ನಡಿಗರು. ಅವರು ಆಲ್ರೆಡಿ ಪರ್ಸನ್ ಓಪನ್ ಮಾಡಿ ನೋಡಿದ್ದಾರೆ, ಇದರಲ್ಲಿ ಇಷ್ಟೊಂದು ಹಣ ಇದೆ ಅಂತೇಳಿ ಕಂಡುಕೊಂಡಿದ್ದಾರೆ. ನಾನು ಈ ಪರ್ಸನ್ ತೆಗೆದುಕೊಳ್ಳಲು ಹೋದಾಗ ಅವರು ನನಗೆ ತೌಸಂಡ್ ರುಪೀಸ್ ಕೇಳಿದರು. ನೂರು ಕಿಲೋಮೀಟರ್ ಇಂದ ಒಂದು ಪರ್ಸನ್ ತರಲು ತೌಸಂಡ್ ರುಪೀಸ್ ಇದೆ, ಹಂಡ್ರೆಡ್ ಅಥವಾ ಟೂ ಹಂಡ್ರೆಡ್ ತಗೊಳ್ಳು ಅಂದೆ. ಆದ್ರೆ ಅವರು ಒಪ್ಪಲು ರೆಡಿ ಇರ್ಲಿಲ್ಲ. ಮತ್ತೆ ಆ ಹೋಟೆಲ್ ಅವರಿಗೆ ಫೋನ್ ಮಾಡಿ ತಿಳಿಸಿದೆ, ಹೀಗೆ ಹೇಳ್ತಾ ಇದ್ದಾರೆ ಅಂತ ಹೇಳಿ. ಅವರು ಅವರಿಗೆ ಸಮಜಾಯಿಸಿದ್ರು, ನೂರ್ ಇನ್ನೂರು ತಗೊಳ್ಳಿ ಅಂದ್ರು. ಹಣ ಕಂಡ್ರೆ ಹೆಣ ಕೂಡ ಬಾಯ್ ಬಿಡ್ತದೆ ಅಂತ ಹೇಳಿ ಇದಕ್ಕೆ ಹೇಳ್ತಾರೆ ನೋಡಿ. ಆದ್ರೆ ಅವನಿಗೆ ಪರ್ಸಿಂದ ಹಣ ತೆಗೆದುಕೊಂಡಿಲ್ಲ ಅಂತ ಅಂದ್ಕೊಳ್ತೇನೆ. ಕೊನೆಗೆ ಇನ್ನೂರು ರೂಪಾಯಿಗೆ ಡೀಲ್ ಮಾಡಿ ಈ ಹಣವನ್ನ ವಾಪಸ್ ತಂದೆ. ಇವಾಗ ನನಗೆ ಈ ಹಣವನ್ನ ಏನ್ ಮಾಡ್ಬೇಕಂತ ಗೊತ್ತಾಗ್ತಾ ಇಲ್ಲ. ನನಗೆ ಈ ಹಣವನ್ನ ನನ್ನ ಪರ್ಸನಲ್ ಯೂಸ್ಗೆ ಯೂಸ್ ಮಾಡಲು ಮನಸ್ಸು ಬರ್ತಾ ಇಲ್ಲ. ನನ್ನನ್ನು ಬರೆಗಾಲಲ್ಲಿ ಹೋಗುವಂತೆ ಮಾಡಿ, ಕುಂಭಮೇಳದ ಪುಣ್ಯ ಭೂಮಿಯಲ್ಲಿ ಹತ್ತು ದಿನ ಬರೆಗಾಲಲ್ಲಿ ಇರುವಂತೆ ಮಾಡಿ, ಅಲ್ಲಿ ಸಂಪಾದಿಸಿದ ಹಣವನ್ನು ತಿರುಪತಿಯ ದಾರಿ ಮುಖಾಂತರ ಬರುವ ಹಾಗೆ ಮಾಡಿ, ಅಲ್ಲಿ ನಾನು ಹಣವನ್ನು ಮರೆತು ಮತ್ತೆ ನನಗೆ ಇದು ವಾಪಸ್ ಬಂದಿದೆ ಅಂತ ಹೇಳಿದ್ರೆ ಇದರಲ್ಲಿ ಏನೋ ಒಂದು ಲಾಜಿಕ್ ಇದೆ ಅಂತ ಅನಿಸ್ತಾ ಇದೆ. ಈ ಹಣವನ್ನ ನಾನು ತಿರುಪತಿಯ ಹುಂಡಿಗೆ ಹಾಕ್ಬೇಕಂತ ಹೇಳಿ ಅನ್ಕೊಂಡಿದ್ದೇನೆ. ನಿಮ್ಗೆಲ್ಲ ಏನ್ ಅನಿಸ್ತಿದೆ? ಈ ಹಣವನ್ನ ನಾನು ಯೂಸ್ ಮಾಡ್ಲಾ ಅಥವಾ ತಿರುಪತಿಯ ಹುಂಡಿಗೆ ಹಾಕ್ಲಾ ಅಥವಾ ಯಾರಿಗಾದ್ರೂ ದಾನ ಮಾಡ್ಲಾ? ಆಶ್ರಮಗಳಿಗೆ ದಾನ ಮಾಡುವ ಅಂತ ಹೇಳಿದ್ರೆ ಇದರಲ್ಲಿ ಅಷ್ಟೊಂದು ದೊಡ್ಡ ಮಟ್ಟಿನ ಅಮೌಂಟ್ ಇಲ್ಲ. ತಿರುಪತಿಯ ತಿಮ್ಮಪ್ಪನಿಗೆ ಹಾಕಿದ್ರೆ ಮೇ ಬಿ ಇನ್ ಫ್ಯೂಚರ್ ನನಗೆ ಇದಕ್ಕಿಂತ ದುಪ್ಪಟ್ಟು, ಇದಕ್ಕಿಂತ ಮುಗಿಲಾದ ಹಣದ ರಾಶಿಯನ್ನು ದೇವರು ಕೊಡ್ಬೋದೇನೋ. ಇದರಲ್ಲಿ ಇನ್ನೂ ಒಂದು ವಿಷಯ ಇದೆ. ನಾನು ಇದರಲ್ಲಿ ಒಂದು ರುದ್ರಾಕ್ಷಿಯನ್ನು ಹಾಕಿದ್ದೆ. ಈ ಬಾಕ್ಸ್ ಒಳಗೆ ಒಂದು ರುದ್ರಾಕ್ಷಿಯನ್ನು ಹಾಕಿದ್ದೆ. ಈ ರುದ್ರಾಕ್ಷ ಕೂಡ ನನಗೆ ನೆಲದಲ್ಲಿ ಸಿಕ್ಕಿರೋದು. ಕುಂಭಮೇಳದ ಪುಣ್ಯ ಸ್ಥಳದಲ್ಲಿ ಈ ರುದ್ರಾಕ್ಷ ನೆಲದಲ್ಲಿ ಬಿದ್ದಿರೋದನ್ನು ನಾನು ಎತ್ತಿ ಬಾಕ್ಸ್ ಅಲ್ಲಿ ಹಾಕಿದ್ದೇನೆ. ಹಾಗಾದ್ರೆ ಈ ಹಣ ಶಿವನಿಗೆ ಸೇರ್ಬೇಕಾ? ನಾನು ಈ ಹಣವನ್ನು ಕಾಶಿಗೆ ಹೋಗಿ ಹಾಕುವುದು. ಕಾಶಿ ತುಂಬಾನೇ ದೂರವಾಗುತ್ತೆ, ಹೋಗಲು ಬರಲು ಒನ್ ವೀಕ್ ಬೇಕಾಗುತ್ತೆ. ಹತ್ರವಾಗಿರುವ ದೇವಸ್ಥಾನ ಅಂದ್ರೆ ತಿರುಪತಿ ತಿಮ್ಮಪ್ಪ. ತಿಮ್ಮಪ್ಪನಿಗೆ ಕೊಟ್ಟರು ಒಂದೇ, ಶಿವನಿಗೂ ಕೊಟ್ಟರು ಒಂದೇ. ನಿಮ್ಮ ಅಭಿಪ್ರಾಯ ಸಲಹೆಯನ್ನು ಕಮೆಂಟ್ ಮುಖಾಂತರ ತಿಳಿಸಿ. ಜೈ ಹಿಂದ್, ಜೈ ಕರ್ನಾಟಕ.